ನಾನು ಕಾಗವಾಡ ತಾಲೂಕದಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲೋದು ನೂರಕ್ಕೂ ನೂರರಷ್ಟು ಸತ್ಯ ಆರಿಸಿ ಬರೋದು ನೂರಕ್ಕೂ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚು ಕಾಂಗ್ರೆಸ್ನಲ್ಲೇ ಅಂತ ಆರಂಭ ಸರ್ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ ಇಪ್ಪತ್ನಾಲ್ಕು ಜನ ಪಂಚಾಯತಿ ಪಿಕೆ ಇದಾವೆ ಇಪ್ಪತ್ನಾಲ್ಕು ಇಪ್ಪತ್ತು ನಾಲ್ಕು ಜನ ನಿಲ್ಲಬಹುದು ಮತ್ತೆ ಯಾರಿಗೂ ಬ್ಯಾಡ ನಾನು ಮಾಲಕನ ಅಲ್ಲ ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಮ್ ಎಲ್ ಎಗ್ ಸಹಿತ ಒಂದು ನೂರು ಮಂದಿ ನಿಲ್ಬಹುದು ಎರಡು ಲಕ್ಷ ಜನ ಅದರಲ್ಲಿ ಎರಡೂ ಲಕ್ಷ ಜನ ನಿಲ್ಬಹುದು ನಂದೇನು ಅಭ್ಯಂತರ ಇಲ್ಲ ಏನಾದರೂ ಏನಾದ್ರೂ ಒಳ್ಳೆವಿದ್ನಿ ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ದಿ ಒಳ್ಳೆಯವರು ಜನಿಗೆ ಅನ್ಸುತ್ತೆ ಅಂದ್ರೆ ಓಟ್ ಹಾಕ್ತಾರ ಇಲ್ಲಿದ್ರೆ ಇಲ್ಲ ಸೋಲು ಗೆಲುವು ನನ್ನ ಕೈಯ್ಯಲ್ಲಿಲ್ಲ ಅದ ಜನರ ಕೈ ಎಲ್ಲ ಇವರೆಲ್ಲ ಇವರೆಲ್ಲರೂ ನಾವು ಮಾಲಕನ ನಾನು ಮಾಲಕಲ್ಲ ಇವರೆಲ್ಲ ಮಾಲಕರು ನಾನು ಸೇವಕ ஓகே தேங்க்யூ ரொம்ப